ಸಕ್ಕರೆ ಕಾರ್ಖಾನೆಗಳಲ್ಲಿರ್ತಕ್ಕಂಥ ಸಕ್ಕರೆ ಇಳುವರಿ ಲ್ಯಾಬ್ ಅನ್ನ ತುಕ್ಕಿಡ್ದೋಗಿದೆ. ಇವತ್ತು ಕರ್ನಾಟಕ ರಾಜ್ಯದ ಕ- ಕಬ್ಬು ಬೆಳೆಗಾರರನ್ನ Kalaburgi ಜಿಲ್ಲೆಯ ಕಬ್ಬು ಬೆಳೆಗಾರರಿಗೆ ಮಲತಾಯಿ ಧೋರಣೆ ತೋರಿದೆ. ಸಕ್ಕರೆ ಕಾರ್ಖಾನೆಗಳ ಎದುರುಗಡೆ ಮಂಡಿ ಊರಿರ್ತಕ್ಕಂಥ ನಮ್ಮನ್ನು ಆಳುವ ಸರ್ಕಾರಗಳು ಇವತ್ತು ಏಕರೂಪದ ದರನ ಜಾರಿಗೆ ತರಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಸಕ್ಕರೆ ಇಳುವರಿ ಲ್ಯಾಬ್ಗಳನ್ನ ತುಕ್ಕಿಡದ ಹೊಸ ಮಷೀನ್ ಲ್ಯಾಬ್ಗಳನ್ನ ಕೂಡ್ಸಕ್ಕೆ ಇವತ್ತು ಸರ್ಕಾರ ಮುತುವರ್ಜಿ ವಹಿಸಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಿದ್ವಿ. ಇಳುವರಿಯಲ್ಲಿ ಮೋಸ ಮಾಡಿ ರೇಟ್ ಕೊಡ್ತಾ ಇಲ್ಲ, ರೇಟ್ನಲ್ಲಿ ಅನ್ಯಾಯ ಮಾಡ್ತಾ ಇದಾರೆ. ಕಾಟದಲ್ಲಿ ಒಂದೊಂದು ಲಾರಿ ಇದರಲ್ಲಿ ಒಂದೊಂದು ಟನ್ ಕಬ್ಬನ್ನ ಕಾಟದಲ್ಲಿ ತೂಕ ಹೊಡಿತಕ್ಕಂಥ ರೀತಿಯಲ್ಲಿ ಹಾಕ್ತಾರೆ. ವೇ ಬ್ರಿಡ್ಜ್ ಗಳನ್ನ ಹಾಕ್ಬೇಕು, ಅಲ್ಲಿ ತೂಕದ ಮಾಪನಗಳನ್ನ ಹಾಕ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಏಕರೂಪದ ದರನ ಜಾರಿಗೆ ತರಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡಿ ಇವತ್ತು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ. ಇವತ್ತು ಸಕ್ಕರೆ ಇಳುವರಿ ಸಕ್ಕ ಇದು ಕಬ್ಬಿನ ಉಪ ಉತ್ಪನ್ನಗಳಲ್ಲಿ ಶೇಕಡ ಫಿಫ್ಟಿ ಪರ್ಸೆಂಟ್ ರೈತರಿಗೆ ಪಾಲು ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿ.
Uttar Karnataka news, ಇದು ಕನ್ನಡದ ಉಸಿರು.